ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದರೆ, Meghana Raj ಅವರು ಚಿರಂಜೀವಿ ಸರ್ಜಾ ಅವರ ಜೊತೆಗಿನ ಅಪರೂಪದ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಸದ್ಯ ಈ ಫೋಟೋಗಳು ಸಖತ್ ವೈರಲ್ ಆಗಿದೆ. ನಟಿ Meghana Raj ಮತ್ತು ಚಿರಂಜೀವಿ ಸರ್ಜಾ 10 ವರ್ಷಗಳ ಕಾಲ ಪ್ರೀತಿಸಿ 2018 ಮೇ 2ರಂದು ಇಬ್ಬರು ಮದುವೆಯಾಗಿದ್ದರು. ವಿವಾಹವಾದ ಕೆಲ ವರ್ಷಕ್ಕೆ ಚಿರು ಸರ್ಜಾ ಅವರನ್ನು ಮೇಘನಾ ಅವರು ಕಳೆದುಕೊಂಡರು. ಅತಿಯಾಗಿ ಪ್ರೀತಿ ಮಾಡುತ್ತಿದ್ದ ಜೀವ ಜೊತೆಗೆ ಇರದೇ ಇದ್ದರೂ ಅವರೊಟ್ಟಿಗಿನ ನೆನಪು ಮೇಘನಾ ಅವರಲ್ಲಿ ಸದಾ ಉಳಿಯುವಂಥದ್ದು. ಚಿರು ಸರ್ಜಾ ಅವರನ್ನು Meghana Raj ಅವರು ಕಳೆದುಕೊಂಡು 4 ವರ್ಷಗಳೇ ಕಳೆದಿದೆ. ಸದ್ಯ ತಮ್ಮ ಮಗ ರಾಯನ್ ರಾಜ್ ಸರ್ಜಾ ಅವರ ಪಾಲನೆಯಲ್ಲಿ ಬ್ಯುಸಿಯಾಗಿದ್ದು, ಮಗನ ಜೊತೆ Meghana Raj ಅವರು ಸಮಯ ಕಳೆಯುತ್ತಿದ್ದಾರೆ. ಆಗಾಗ ಚಿರು ಸರ್ಜಾ ಅವರ ಜೊತೆಗಿನ ಫೋಟೋಗಳನ್ನು ಹಂಚಿಕೊಳ್ಳುವ Meghana Raj ಇದೀಗ ಚಿರು ಅವರೊಟ್ಟಿಗೆ ಕಳೆದ ಕೆಲವು ಸುಂದರ ಕ್ಷಣದ ಅಪರೂಪದ ಫೋಟೋಗಳನ್ನು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಈ ಫೋಟೋಗೆ ಪ್ರತಿ ಜೀವಿತಾವಧಿಯಲ್ಲಿ ಎಂದು ಕ್ಯಾಪ್ಷನ್ ಕೊಟ್ಟಿದ್ದಾರೆ. ಚಿರು ಸರ್ಜಾ ಮತ್ತು Meghana Raj ಪ್ರೀತಿಸಿ ಮದುವೆಯಾಗಿದ್ದರು. ಹಾಯಾಗಿ ಸಂಸಾರ ನಡೆಸುತ್ತಿದ್ದ ಈ ಜೋಡಿಯ ಬಾಳಲ್ಲಿ ವಿಧಿಯಾಟವೇ ಬೇರೆ ಇತ್ತು. ವಿವಾಹವಾದ ಕೆಲ ವರ್ಷಕ್ಕೆ ಚಿರು ಅವರನ್ನು ಮೇಘನಾ ಅವರು ಕಳೆದುಕೊಂಡರು. ಹೃದಯಾಘಾತದಿಂದ ಚಿರು ಸರ್ಜಾ ಅವರು ಮೃತಪಟ್ಟರು. ಚಿರು ಅವರು ನಿಧನರಾದಾಗ Meghana Raj ಅವರು 5 ತಿಂಗಳ ಗರ್ಭಿಣಿಯಾಗಿದ್ದರು. ಸದ್ಯ ಅವರಿಗೆ ರಾಯನ್ ರಾಜ್ ಸರ್ಜಾ ಎಂಬ ಹೆಸರಿನ ಮುದ್ದಾದ ಮಗನಿದ್ದಾನೆ. ಈಗ ಹೊಸ ಮನೆಯನ್ನು ಖರೀದಿಸಿರುವ Meghana Raj. Meghana Raj ಅವರು ಸದ್ಯ ಮಲಯಾಳಂ ಸಿನಿಮಾಗಳಲ್ಲಿ ಹೆಚ್ಚು ಬ್ಯುಸಿಯಾಗಿದ್ದಾರೆ. ಅದಲ್ಲದೆ ಕಿರುತೆರೆಯ ಹಲವು ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಇತ್ತೀಚೆಗೆ ಹೊಸ ಮನೆಯನ್ನು ಕೂಡ ಖರೀದಿಸಿದ್ದಾರೆ Meghana Raj ಅವರು. Meghana Raj ಅವರ ಎರಡನೆಯ ಮದುವೆಯ ಬಗ್ಗೆ ಒಂದಲ್ಲ ಒಂದು ಗಾಸಿಪ್ ಹಬ್ಬುತ್ತಲೇ ಇದೆ. ಇಂತಹ ಅಂತೆ ಕಂತೆಗಳಿಗೆ ಚಿರು ಒಪ್ಪಿದರೆ ಮಾತ್ರ ಅದು ಸಾಧ್ಯ ಎಂದು ಇತ್ತೀಚೆಗೆ ಹೇಳಿದ್ದರು. ಇದೀಗ ಚಿರು ಜೊತೆಗಿನ ಫೋಟೋಗಳನ್ನು ಹಂಚಿಕೊಂಡು ಪ್ರತಿ ಜೀವಿತಾವಧಿಯಲ್ಲಿ ಎನ್ನುವ ಕ್ಯಾಪ್ಷನ್ ನೀಡುವ ಮೂಲಕ ಅಂತೆ ಕಂತೆಗಳಿಗೆ ಮೇಘನಾ ಅವರು ಬ್ರೇಕ್ ಹಾಕಿದ್ದಾರೆ.